ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಕ್ವಾಟ್ಲೆ ಅಂತೂ ತುಂಬಾ ಕೋಪ ಮಾಡಿಕೊಂಡು ಅದು ಯಾರೇ ಆಗಿರಲಿ ಇವತ್ತು ಮಾತ್ರ ನಾನು ಅವ್ರನ್ನ ಮನೆ ಒಳಗೆ ಹೋಗೋದಕ್ಕೆ ಬಿಡೋದಿಲ್ಲ, ಸತ್ಯ ಮಾತ್ರ ಆಚೆ ಬರಬಾರ್ದು ಅಂತ ಹೇಳ್ಬಿಟ್ಟು ಕ್ವಾಟ್ಲೆ ಕಾಯ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ಅಜ್ಜಮ್ಮ ಕೂಡ ನೋಡು ಅರ್ಶಿನ ಕೊಂಬಿರೋ ತಾಳಿನ ಕಟ್ಬಿಟ್ಟು ವಿದ್ಯೆ ಕೊರಳಲ್ಲಿರೋ ತಾಳಿನ ಬಿಚ್ಚಿ ಶಾಸ್ತ್ರನ ಮುಂದುವರ್ಸು ಅಂತ ಭದ್ರಗೆ ಹೇಳ್ತಾರೆ. ಭದ್ರ ಕೂಡ ಇಲ್ಲಿ ಅರ್ಶಿನ ಕೊಂಬಿರೋ ತಾಳಿನ ತಗೊಂಡ್ಬಿಟ್ಟು ವಿದ್ಯೆ ಕೊರಳಿಗೆ ಕಟ್ಟಬೇಕು ಅಂತ ಹೋಗ್ತಾನೆ. ಅದನ್ನ ನೋಡ್ಬಿಟ್ಟು ಈಶ್ವರಿಗಂತೂ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಎಲ್ಲ ಇವನು ಇಷ್ಟೊತ್ತಾದ್ರೂ ಕೂಡ ಬಂದಿಲ್ಲ, ಅಲ್ಲ ಸರಿಯಾದ ಟೈಮಿಗೆ ಬರ್ತಾನೆ ಅಂತ ಹೇಳಿದ್ದೆ ತಾನೆ, ಇಷ್ಟೊತ್ತಾದ್ರೂ ಯಾಕೆ ಬಂದಿಲ್ಲ, ಎಲ್ಲಾದ್ರೂ ಕುಡಿದು ಯಾವ್ದಾದ್ರು ಗುಂಡಿಲ್ ಬಿದ್ದಿದ್ದನೋ ಏನು ಕತೆನೋ ಏನೋ ಅಂತ ಈಶ್ವರಿ ಬೈತಾ ಇರಬೇಕಾದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಬರ್ಬೇಕಿತ್ತವ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಪೊಲೀಸ್ ಅಯ್ಯಪ್ಪನು ಕೂಡ ಬರ್ತಾ ಇರ್ತಾನೆ. ಈ ಕಡೆ ಭದ್ರ ಇನ್ನೇನು ತಾಳಿನ ಹಾಕ್ತಾ ಇರ್ಬೇಕಾದ್ರೆ ಬಂದೇ ಬಿಡ್ತಾನೆ ಅಂತ ಅನ್ಕೊಂಡ್ರೆ ಅದೇ ಟೈಮ್ಗೆ ಭದ್ರ ವಿದ್ಯೆ ಕೊರಳಿಗೆ ಅರ್ಶಿನದ ಕೊಂಬು ಇರೋ ತಾಳಿನ ಕಟ್ತಾನೆ. ಪೊಲೀಸ್ ಅಯ್ಯಪ್ಪ ಇನ್ನೇನ್ ಕಾಲಿಡ್ಬೇಕು, ಕ್ವಾಟ್ಲೆ ಅವನ ಬಾಯಿ ಮುಚ್ಕೊಂಡು ದೂರ ಎಳ್ಕೊಂಡು ಹೋಗ್ಬಿಡ್ತಾನೆ. ಸೊ ಕ್ವಾಟ್ಲೆಗೆ ಗೊತ್ತಾಗ್ಬಿಡುತ್ತೆ ಪೊಲೀಸೇ ಸತ್ಯ ಹೇಳೋಕೆ ಬಂದಿರೋದು ಅಂತ. ಅಯ್ಯೋ ಸತ್ಯ ಹೇಳಿ ನಮ್ಮ ಅತ್ತಿಗೆ ಮುಂಜೀವನ ಹಾಳು ಮಾಡಕ್ ಬಂದಿದೀಯ, ನಾನು ಮಾತ್ರ ಇವತ್ತು ನಿನ್ನನ್ನು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಪೊಲೀಸ್ ಅಯ್ಯಪ್ಪನ ಗೋಣಿ ಚೀಲದಲ್ಲಿ ತುಂಬ್ಕೊಂಡ್ಬಿಡ್ತಾನೆ. ಆ ಅಪ್ಪನ ತುಂಬಿಕೊಂಡು ಗಾಡಿಯಲ್ಲಿ ಹಾಕೊಂಡ್ಬಿಡ್ತಾನೆ ಡಿಕ್ಕಿ ಒಳಗಡೆ. ಈ ಕಡೆ ಭದ್ರ ವಿದ್ಯೆಗೆ ತಾಳಿನ ಕಟ್ಟೆ ಬಿಡ್ತಾನೆ. ಅಲ್ಲ ಏನ್ಲ ನಡೀತಾ ಇದೆ ಇಲ್ಲಿ, ಇಷ್ಟೊತ್ತಿಗೆ ಆ ಪೊಲೀಸ್ ಅಯ್ಯಪ್ಪ ಬಂದು ಇದನ್ನ ತಡಿಬೇಕು ಅಂತ ಹೇಳಿದ್ದೆ, ನೋಡಿದ್ರೆ ಅವನೇ ಬಂದಿಲ್ಲ, ಎಲ್ಲೋದ ಅಂತ ಕೇಳ್ತಾರೆ.
ನೋಡು.
ಅವನು ಇವಾಗ ತಾಳಿನ ಹಾಕೋಕ್ಕಿಂತ ಮುಂಚೆನೆ ಆ ಪೊಲೀಸ್ ಅಯ್ಯಪ್ಪ ಬಂದು ಸತ್ಯನ ಹೇಳ್ಬೇಕು. ಯಾವುದೇ ಕಾರಣಕ್ಕೂ ಈ ವಿದ್ಯೆಗೆ ಶಾಸ್ತ್ರ ಮಾತ್ರ ಆಗ್ಬಾರ್ದು, ಬೇಗ ಬೇಗ ಫೋನ್ ಮಾಡಿ ಕೇಳು ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಅಜ್ಜಮ್ಮ ಕೂಡ ಅಯ್ಯೋ ಮೋನ ಎಷ್ಟೊತ್ತೆ ಮಾಡ್ತಾ ಇದೀಯಾ, ಬೇಗ ಬೇಗ ತಾಳಿ ಸರನ ಹಾಕ್ಸಿ ಪೂಜೆ ಎಲ್ಲ ಮುಗಿಸ್ಬಿಡು, ಇನ್ನು ಚಂಪದ್ ಬೇರೆ ಶಾಸ್ತ್ರ ಮಾಡಬೇಕು, ನೀವು ಬರೀ ವಿದ್ಯೆದೇ ಎಷ್ಟೊತ್ತ ಮಾಡ್ತಾ ಹೋದ್ರೆ ಹೇಗೆ, ಬಂದಿರೋ ಜನ ಎಲ್ಲ ಕಾಯ್ತಾ ನಿಂತ್ಕೊಂಡಿದ್ದಾರೆ ತಾನೆ, ಬೇಗ ಬೇಗ ಶಾಸ್ತ್ರನ ಮುಗಿಸಿ ಅಂದಿದ ತಕ್ಷಣ ಆಯ್ತು ಕಣವ ಅಂತ ಹೇಳ್ತಾರೆ. ಈ ಕಡೆ ರತ್ನ ಕೂಡ ತಾಳಿ ಸರನ ತಗೊಂಡು ಎಲ್ಲರ ಹತ್ರನೂ ಕೂಡ ಆಶೀರ್ವಾದನ ಮಾಡಿಸ್ಕೊಂಡು ಬರ್ತಾ ಇರ್ತಾರೆ. ಫೋನ್ ಮಾಡ್ಲಾ, ಎಲ್ಲಿದ್ದಾನೆ ಕೇಳಲ ನಿನ್ನ ಫ್ರೆಂಡ್ ಹತ್ರ ಅಂದಿದ ತಕ್ಷಣ ಮಗ ಎಲ್ಲಿ ಪೊಲೀಸ ಯಪ್ಪ ಬಂದೇ ಇಲ್ಲ ಕಣ ಅಂತ ಹೇಳಿದ ತಕ್ಷಣ ಅಯ್ಯೋ ಮಗ ನಾನೇ ಚೆನ್ನಾಗಿ ಕೊಡ್ಸಿದ್ದೆ ಹೇಳಿದ್ದಕ್ಕೆ ಮನೆಗೆ ಹೋಗಿ ಸತ್ಯ ಹೇಳ್ತೀನಿ ಅಂತ ನಿಮ್ಮ ಮನೆ ಒಳಗಡೆನೆ ಬರ್ತಾ ಇದ್ದ, ನಾನು ಕೂಡ ನೋಡಿದೆ ಅಂದಿದ ತಕ್ಷಣ ನೋಡು ಆಯಪ್ಪ ಮನೆಗೆ ಬಂದಿಲ್ಲ, ಎಲ್ಲವನೇ ಅಂತ ಕಂಡಿಡ್ದು ಫೋನ್ ಮಾಡು ಅಂತ ಹೇಳ್ಬಿಟ್ಟು ಸುಭಾಷ ಕೂಡ ಹೇಳ್ತಾನೆ. ಈ ಕಡೆ ಫ್ರೆಂಡ್ ಕೂಡ ಹುಡ್ಕೊಂಡು ಬರ್ತಾರೆ. ನೋಡಿದ್ರೆ ಇಲ್ಲಿ ಕಾರ್ ಡಿಕ್ಕಿ ಒಳಗಡೆ ಆಗ್ತಾ ಇರೋದನ್ನ ಅವ್ನ ಫ್ರೆಂಡು ನೋಡ್ಬಿಡ್ತಾನೆ.
ಕ್ವಾಟ್ಲೆ
ಕೂಡ ಇಲ್ಲಿ ಮನೆ ಹತ್ರ ಪೊಲೀಸ್ ಅಯ್ಯಪ್ಪ ಇರಬಾರ್ದು ಅಂತ ಹೇಳ್ಬಿಟ್ಟು ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿದ್ದ ಹೊರಟೆ ಬಿಡ್ತಾನೆ.
ಅದೇ
ಟೈಮ್ಗೆ ಇಲ್ಲಿ ಮನೆಯಲ್ಲಿ ಎಲ್ಲರೂ ಕೂಡ ಭದ್ರ ತಾಳಿ ಸರನ ತಗೊಂಡು ವಿದ್ಯೆ ಕೊರಳಿಗೆ ಹಾಕಪ್ಪ ಅಂದಿದ ತಕ್ಷಣ ಭದ್ರ ಕೂಡ ತಾಳಿನ ತಗೊಂಡು ಕೈಯಲ್ಲಿ ಇಟ್ಕೊಳ್ತಾನೆ. ಭದ್ರ ಇಲ್ಲಿ ಸತ್ಯ ಹೇಳೋಕೆ ಬರ್ತಾರೆ ಅಂತ ಹೇಳಿದ್ರು ಅಲ್ವಾ, ಅವ್ರನ್ನ ಕಾಯ್ತಾ ನಿಂತಿರ್ತಾನೆ. ಭದ್ರ ಏನಪ್ಪ ನೋಡ್ತಾ ಇದೆಯಾ, ವಿದ್ಯೆ ಕೊರಳಿಗೆ ತಾಳಿ ಹಾಕು ಅಂದಿದ ತಕ್ಷಣ ಭದ್ರ ಕೂಡ ಇಲ್ಲಿ ತಾಳಿನ ತಗೊಂಡು ಬರ್ತಾ ಇರಬೇಕಾದ್ರೆ ಈಶ್ವರಿಗಂತೂ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಎಲ್ಲ ಅವನು ಇಷ್ಟೊತ್ತಾದ್ರೂ ಬಂದಿಲ್ಲ ಅಂದಿದ ತಕ್ಷಣ ಪೊಲೀಸ್ ಅಯ್ಯಪ್ಪನು ಕೂಡ ಅಲ್ಲಿಗೆ ಬಂದೇ ಬಿಡ್ತಾನೆ.
ಬಂದಿದ ತಕ್ಷಣ ನಿಲ್ಲಿಸಿ ಅಂತ ಹೇಳಿದ ತಕ್ಷಣ ಭದ್ರ ಮತ್ತು ಎಲ್ಲರಿಗೂ ಕೂಡ ಫುಲ್ ಶಾಕ್ ಆಗುತ್ತೆ. ಆ್ಯಕ್ಚುಲಿ ಏನಾಗಿರುತ್ತೆ ಅಂದರೆ, ಕ್ವಾಟ್ಲೆ ಇಲ್ಲಿ ಪೊಲೀಸ್ ಅಯ್ಯಪ್ಪನ ಗೋಣಿ ಚೀಲದಲ್ಲಿ ಹಾಕ್ಕೊಂಡು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅವನ ಫ್ರೆಂಡು ನೋಡಿಬಿಟ್ಟು ಈಶ್ವರಿಗೆ ಕಾಲ್ ಮಾಡಿರ್ತಾನೆ. ಈಶ್ವರಿ ಪ್ಲ್ಯಾನ್ ಮಾಡಿಬಿಟ್ಟು ಅಡುಗೆ ಭಟ್ಟನ್ನ ಕಳಿಸಿರ್ತಾಳೆ. ಅಯ್ಯೋ ಕ್ವಾಟ್ಲೆ ಅಣ್ಣ, ಅಡುಗೆ ಮಾಡೋಕ್ಕೆ ತುಪ್ಪ ಕಾಣ್ತಾ ಇಲ್ಲ, ಬಂದು ಕೊಡು ಅಂತ ಹೇಳಿರ್ತಾನೆ. ಅಪ್ಪ ನಾನೇನು ಕೇಳ್ತೀಯ, ಹೋಗಿ ಅಲ್ಲಿ ಹೆಂಗಸ್ರಿದ್ದಾರೆ ಅಲ್ವಾ, ಅವ್ರನ್ನ ಕೇಳು ಕೊಡ್ತಾರೆ ಅಂತ ಹೇಳಿರ್ತಾನೆ. ಅಪ್ಪ ಎಲ್ಲರನ್ನೂ ಕೂಡ ಕೇಳಿದ್ದೀನಿ, ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ, ಈಗ ನೀನು ಬಂದು ಕೊಡ್ತೀಯೋ ಕೊಡಲ್ವೋ ಅಂತ ಅಡುಗೆ ಭಟ್ಟ ಹೇಳಿದ ತಕ್ಷಣ ಸರಿ ಆಯಿತು ಬಾ ಅಂತ ಹೇಳ್ಬಿಟ್ಟು ಕ್ವಾಟ್ಲೆ ತುಪ್ಪನ ಕೊಡಬೇಕು ಅಂತ ಹೋಗಿರ್ತಾನೆ. ಅವಾಗ ಈಶ್ವರಿ, ಸುಭಾಷ ಎಲ್ಲರೂ ಕೂಡ ಸೇರಿಕೊಂಡು ಪೊಲೀಸ್ ಅಯ್ಯಪ್ಪನ ಕಾಪಾಡಿ ಗೋಣಿ ಚೀಲನ ಅದರೊಳಗೆ ಹಾಕಿ ಕಳಿಸಿರ್ತಾರೆ. ಕ್ವಾಟ್ಲೆ ಕೂಡ ಇಲ್ಲಿ ಸ್ವಲ್ಪ ದೂರ ಬಂದಾದ್ಮೇಲೆ ಪೊಲೀಸ್ ಅಯ್ಯಪ್ಪ, ನಿನ್ನನ್ನು ಬೇಕು ಅಂತ ನಾನು ಕಿಡ್ನಾಪ್ ಮಾಡಿಲ್ಲ, ದಯವಿಟ್ಟು ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊ, ನಮ್ಮ ಅತ್ತಿಗೆ ಅಮ್ಮ ನಮ್ಮ ಅಣ್ಣ ತಮ್ಮ ದೂರ ಆಗಬಾರ್ದು, ಅವರು ಒಬ್ರಿಗೊಬ್ರು ತುಂಬಾ ಇಷ್ಟಪಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಕಾರ್ ಡಿಕ್ಕಿನ ಓಪನ್ ಮಾಡಿ ಚೀಲನ ನೋಡ್ತಾನೆ.
ಅಯ್ಯೋ
ಈ ಚೀಲ ಯಾಕೆ ಇಲ್ಲಿಗೆ ಬಂತು ಅಂತ ಹೇಳ್ಬಿಟ್ಟು ಕ್ವಾಟ್ಲೆಗಂತೂ ಫುಲ್ ಶಾಕ್ ಆಗುತ್ತೆ. ಈ ಕಡೆ ಈಶ್ವರಿ ಕೂಡ ಪೊಲೀಸ್ ಅಯ್ಯಪ್ಪಗೆ ಇದನ್ನೆಲ್ಲ ತೋರಿಸ್ಬಿಟ್ಟು ನೀನಿವತ್ತು ಸತ್ಯ ಹೇಳಲೇಬೇಕು ಅಂತ ಹೇಳಿ ಮನೆ ಒಳಗಡೆ ಕರ್ಕೊಂಡು ಬಂದಿರ್ತಾಳೆ. ಸೊ ಪೊಲೀಸ್ ಅಯ್ಯಪ್ಪನು ಕೂಡ ಈಗ ಬಂದ್ಬಿಟ್ಟು ನಿಲ್ಲಿಸಿ ಅಂತ ಹೇಳ್ಬಿಡ್ತಾನೆ. ಅವಾಗ ಚೆಲುವ, ಅಣ್ಣ ಏನು ಮಾತಾಡ್ತಾ ಇದೀಯಾ, ಶುಭ ಕಾರ್ಯ ನಡಿಬೇಕಾದ್ರೆ ನಿಲ್ಸು ಅಂತ ಯಾಕೆ ಹೇಳ್ತಾ ಇದೀಯಾ, ಯಾಕೆ ಕುಡ್ದಿರೋ ದೋಸೆ ಏನಾದರೂ ಜಾಸ್ತಿ ಆಗಿದೆನಾ ಬಾ ಅಂತ ಕರಿತಾನೆ. ಸಾಕ್ ಬಿಡಲೇ ನೀ ಎತ್ತಿಲ್ದೇ ಇರೋ ನಾಯಿ, ಅಲ್ಲ ಇವಾಗ ಸತ್ಯ ಹೇಳೋಕೆ ಬಂದಿದ್ದೀನಿ ಅಂತ ಭಯ ಉಟ್ಕೊಂಡೈತಾ, ನಾನೇನಾದರೂ ಸತ್ಯ ಹೇಳಿದ್ರೆ ಬೀದಿ ಪಾಲಾಗ್ತೀನಿ ಅಂತ ಭಯ ಅಲ್ವಾ ನಿನಗೆ ಅಂದಿದ ತಕ್ಷಣ, ಏನದು ಸತ್ಯನ, ಯಾವ ಸತ್ಯ ಹೇಳ್ತಾ ಇದ್ದೀಯಣ್ಣ, ನೋಡು ನೀನು ಈ ರೀತಿ ಕುಡ್ದೆಲ್ಲ ಮಾಡಬಾರ್ದು, ಎಲ್ಲ ದೊಡ್ಡ ದೊಡ್ಡವರು ಅವರೇ ಬಾರಣ ಅಂತ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ನೀವ್ಯಾಕೆ ಆ ರೀತಿ ಮಾಡ್ತಾ ಇದ್ದೀರಾ, ಪಾಪ ಅವರೇನೋ ಸತ್ಯ ಹೇಳಬೇಕು ಅಂತ ಅಂತಿದ್ದಾರೆ ತಾನೇ, ಶುಭ ಕಾರ್ಯ ನಡೀತಾ ಇರಬೇಕಾದ್ರೆ ಅದನ್ನು ನಿಲ್ಲಿಸಿ ಸತ್ಯ ಹೇಳ್ತೀನಿ ಅಂತ ಹೇಳ್ತವ್ರೆ, ಅದೇನು ಅಂತ ಕೇಳೋಣ ಬಿಡು ಅಂತ ಈಶ್ವರಿ ಹೇಳ್ತಾಳೆ. ಅಯ್ಯೋ ಆ ರೀತಿ ಏನಿಲ್ಲ ಕಣವ, ನಮ್ಮಣ್ಣ ಯಾವಾಗಲೂ ಹೀಗೆ ಬೇರೆಯವ್ರ ಮನೆ ಫಂಕ್ಷನಲ್ಲಿ ಕುಡಿಯೋದು, ಈ ರೀತಿ ಬಂದು ಬಂದು ಅಡ್ಡ ಮಾಡೋದು, ಅದಕ್ಕೆ ಹೇಳ್ತಾ ಇದ್ದೀನಿ ಕಣವ, ಇವನ್ ಮಾತು ಕೇಳಿದರೆ ನಿಮ್ಮದೇ ಟೈಮ್ ವೇಸ್ಟ್ ಆಗೋದು ಅಂತ ಹೇಳಿದಾಗ, ಇರ್ಲ ಚಲುವ ಯಾಕಂಗೆ ಮಾಡ್ತಾ ಇದೀಯಾ, ಅವನೇನೋ ಸತ್ಯ ಅಂತ ಹೇಳ್ತವನ, ಏನು ಹೇಳ ಅಂತ ಶಿವರಾಮೇಗೌಡ ಕೇಳಿದ ತಕ್ಷಣ, ಗೌಡ್ರೆ ನೀವಿಷ್ಟು ದಿನ ನಿಮ್ಮನ್ನ ಜೈಲಿಗೆ ಹಾಕಿದ್ದು ಯಾರು ಅಂತ ಇಡೀ ಊರನ್ನೇ ಹುಡುಕ್ತಾ ಇದ್ದೀರಾ ಅಲ್ವಾ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ಕೂಡ ಫುಲ್ ಶಾಕ್ ಆಗಿಬಿಡುತ್ತೆ. ಈ ಕಡೆ ವಿದ್ಯಾಗಂತೂ ತುಂಬಾ ಭಯ ಶುರುವಾಗ್ಬಿಡುತ್ತೆ. ಪೊಲೀಸ್ ಅಯ್ಯಪ್ಪ ಎಲ್ಲಿ ಸತ್ಯ ಹೇಳ್ತಾನೋ ಅಂತ ಭಯ ಪಡ್ತಾ ಇರಬೇಕಾದ್ರೆ ಚೆಲುವ ಅಡ್ಡ ಹೋಗ್ಬಿಟ್ಟು, ಅಯ್ಯೋ ಅಣ್ಣ ಇವಾಗ ಅದೆಲ್ಲ ಯಾಕಣ್ಣ, ಸುಮ್ಕೆ ಏನೇನೋ ಮಾತಾಡ್ಬೇಡ, ಸುಮ್ಮನೆ ಬಾರಣ ಅಂತ ಕರಿತಾ ಇರ್ತಾನೆ. ಏ ಬಿಡ್ಲ, ನಾನಿವತ್ತು ಸತ್ಯ ಹೇಳ್ಬೇಕು, ನಾನು ಯಾರ ಜೊತೆ ಮಾತಾಡಬೇಕು ಅವ್ರ ಜೊತೆನೇ ಮಾತಾಡಬೇಕು ಅಂತ ಹೇಳಿದ ತಕ್ಷಣ ಯಾರಪ್ಪ ನೀನು ಅಂತ ಕೇಳ್ತಾರೆ.
ಗೌ.
ಅಯ್ಯೋ ಇವನು ಚೆಲುವನ್ ಸಂಬಂಧಿ, ಪೊಲೀಸ್ ಆಗೋರೆ ಅಂತ ಹೇಳಿದ ತಕ್ಷಣ, ಅಲ್ಲ, ನೀವಿಂಥ ಒಳ್ಳೆ ಕೆಲಸದಲ್ಲಿ ಇದ್ಬಿಟ್ಟು ಈ ರೀತಿ ಮಾಡೋದು ತಪ್ಪು ಅಲ್ವಾ ಅಂತ ಹೇಳ್ತಾರೆ.
ಅವಾಗ
ಪೊಲೀಸು, ಇಲ್ಲ ಗೌಡ್ರೆ, ನಾನಿವತ್ತು ಸತ್ಯನ ಹೇಳ್ಬೇಕು. ನೀವು ಪಾಪ ಜೈಲಿಗೆ ಹಾಕಿದ್ದು ಯಾರು, ಯಾರು ಹಾಕ್ಸಿದ್ ಯಾರು ಅಂತ ಇಡೀ ಊರನ್ನೇ ಹುಡುಕ್ತಾ ಇದ್ದೀರಾ. ಆದರೆ ಅವಳು ಮಾತ್ರ ರಾಣಿ ರಾಣಿ ಥರ ಮೆರಿತಾವಳೆ, ಸ್ವಲ್ಪನೂ ಕೂಡ ಪಶ್ಚಾತ್ತಾಪ ಅನ್ನೋದೇ ಇಲ್ಲ ಗೌಡ್ರೆ ಅಂದಿದ ತಕ್ಷಣ, ಏನಪ್ಪ ಹೇಳ್ತಾ ಇದೆಯಾ, ಹಾಗಿದ್ರೆ ನಮ್ಮ ಬಾವನ್ನ ಜೈಲಿಗೆ ಕಳ್ಸಿದ್ದು ಯಾರು ಅಂತ ನಿನಗೆ ಗೊತ್ತಾ, ಅದು ಯಾರು ಅಂತ ಹೇಳು ಅಂತ ಕೇಳ್ತಾರೆ. ಈ ಕಡೆ ಭದ್ರ ಕೂಡ ಕೋಪ ಮಾಡಿಕೊಂಡು ಯಾರು ಅಂತ ಹೇಳ್ಬಿಡಿ ಅಂತ ಹೇಳಿದ ತಕ್ಷಣ, ಅದು ಬೇರೆ ಯಾರು ಅಲ್ಲ, ನಿನ್ನ ಮಗನ ಪಕ್ಕದಲ್ಲೇ ಹೆಂಡ್ತಿ ಆಗಿ ಮೆರಿತವಳೆ ಅಲ್ಲ ಈ ವಿದ್ಯಾ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ಕೂಡ ಫುಲ್ ಶಾಕ್ ಆಗಿಬಿಡುತ್ತೆ. ಭದ್ರ ಅಂತೂ ಹಿಂದೆ ಮುಂದೆ ನೋಡ್ದೇನೆ ಅಲ್ಲೇ ಇರೋ ಮಚ್ಚನ್ನ ತಗೊಂಡು ಬಂದ್ಬಿಡ್ತಾನೆ. ಎಲ್ಲರೂ ವಿದ್ಯೆ ಹತ್ರ ಹೋಗ್ತಾ ಇದ್ದಾನೆ ಅಂತ ಅನ್ಕೊಂಡ್ರೆ ಪೊಲೀಸ್ ಅವ್ರ ಹತ್ರ ಬರ್ತಾರೆ. ನನ್ನ ಹೆಂಡ್ರ ಮೇಲೇನೆ ಮಾತಾಡ್ತೀಯ, ಏನು ಗಂಡ ಹೆಂಡ್ತಿ ನಡುವೆ ತಂದಿಡಬೇಕು ಅಂತ ನೋಡ್ತಾ ಇದೀಯಾ, ಗಂಡ ಮತ್ತು ಮಾವ ಅಂದರೆ ದೇವರು ಅಂತ ಪೂಜೆ ಮಾಡೋವಳು ನನ್ನ ಹೆಂಡ್ರು, ಅಂಥವಳ ಬಗ್ಗೆನೇ ಮಾತಾಡ್ತೀಯ, ಪೊಲೀಸ್ ಅಂತನೂ ಕೂಡ ನೋಡ್ದೇನೆ ಸಿಗ್ದಾಕ್ಬಿಡ್ತೀನಿ, ಸುಮ್ಮನೆ ಇರೋ ಸತ್ಯನೇ ಹೇಳ್ಬಿಡು ಅಂದಿದ ತಕ್ಷಣ, ಹೌದು ಗೌಡ್ರೆ, ನಾನು ಹೇಳ್ತಾ ಇರೋದು ನಿಜನೇ ಅಂತ ಹೇಳ್ತಾನೆ. ನಾನು ಹೇಳ್ತಾ ಇರೋದು ಸುಳ್ಳಾದರೆ ಅಲ್ಲಿದ್ದಾಳೆ ಅಲ್ವಾ ನಿಮ್ಮ ಮುದ್ದು ಸೊಸೆ, ಅವಳನ್ನೇ ಕೇಳಿ ಅಂತ ಹೇಳಿದ ತಕ್ಷಣ ಈ ಕಡೆ ಈಶ್ವರಿ ಕೂಡ ಒಳ್ಳೆ ಪ್ಲಾನ್ ಮಾಡಿಬಿಟ್ಟು, ನೋಡು ಮುದ್ದು ಸೊಸೆ, ನೀನೇನು ನಮ್ಮ ಮನೆಗೆ ಎಷ್ಟು ಒಳ್ಳೇದು ಮಾಡ್ತಾ ಇದೀಯಾ, ನಮ್ಮ ಮನೆತನನ ಕಾಪಾಡ್ತಾ ಇದೀಯ ಅಂತ ನಮ್ಮೆಲ್ಲರಿಗೂ ಕೂಡ ಗೊತ್ತು. ಹೇಳು ಮುದ್ದು ಸೊಸೆ, ನೀನು ಈ ತಪ್ಪು ಮಾಡಿಲ್ಲ ಅಂತ ಎಲ್ಲರಿಗೂ ಹೇಳು, ನಾವು ನಿನ್ನ ಜೊತೆ ನಿಂತ್ಕೊಳ್ತೀವಿ ಅಂತ ಈಶ್ವರಿ ಕೇಳ್ತಾಳೆ. ಮೌನ ಕೂಡ, ನೋಡು ವಿದ್ಯಾ, ನೀನು ಬಂದಾಗಿದ್ದ ನೀನೇನು ಅಂತ ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ನಾನು ಯಾವತ್ತೂ ಕೂಡ ನೀನು ಇಂಥವಳು ಅಂತ ಯೋಚನೆ ಮಾಡಿಲ್ಲ. ನೀನು ಧೈರ್ಯವಾಗಿ ನಾನಲ್ಲ ಅಂತ ಹೇಳ್ಬಿಡು, ಎಲ್ಲ ಸಮಸ್ಯೆ ಮುಗ್ದೋಗ್ಬಿಡುತ್ತೆ ಅಂದಾಗ ಅಜ್ಜಮ್ಮ ಕೋಪ ಮಾಡಿಕೊಂಡು, ಲೇ ವಿದ್ಯಾ, ಇಷ್ಟೊಂದು ಜನ ಬಡ್ಕೊತ ಇದೀವಿ ತಾನೇ, ಯಾಕೆ ಸತ್ಯ ಹೇಳ್ತಾ ಇಲ್ಲ, ಹೇಳೆ, ನೀನಲ್ಲ ಅಂತ ಹೇಳ್ಬಿಡು, ಈ ಭದ್ರ ಇವನ್ನ ಇಲ್ಲೇ ಸಿಗ್ದಾಕ್ಬಿಡ್ತಾನೆ, ಪೊಲೀಸ್ ಅಂತನೂ ಕೂಡ ನೋಡ್ದೇನೆ ಅಂತ ಹೇಳಿದ ತಕ್ಷಣ ವಿದ್ಯಾ ತುಂಬಾನೇ ಅಳ್ತಾ ಇರ್ತಾಳೆ. ರತ್ನ ಸತ್ಯ ಹೇಳ್ಬೇಡ ಅಂತ ಕಣ್ಣಲ್ಲೇ ಹೇಳ್ತಾ ಇದ್ರು ಕೂಡ ವಿದ್ಯೆ ಎದ್ ನಿಂತ್ಕೊಂಡ್ಬಿಡ್ತಾಳೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ನಾಳಿನ ಎಪಿಸೋಡಲ್ಲಿ ವಿದ್ಯಾ ನಾನೇ ಅಂತ ಒಪ್ಕೊಳ್ತಾಳ ಇಲ್ವಾ ಅಂತ ನೋಡಬೇಕು. ಒಂದು ಪಕ್ಷ ಒಪ್ಕೊಂಡ್ರೆ ಹೇಗಿದ್ರು ಅರ್ಶಿಣದ ಕೊಂಬು ದಾರ ಕಟ್ಟಿದ್ದಾನೆ ಅಲ್ವಾ ಭದ್ರ, ಅದೇ ತಾಳಿಯಲ್ಲಿ ಅವಳನ್ನ ಮನೆಯಿಂದ ಆಚೆ ಹಾಕಿದ್ರು ಕೂಡ ಹಾಕ್ಬೋದು. ಇಲ್ಲ ಅಂತ ಹೇಳ್ಬಿಟ್ರೆ ನಿಜವಾಗ್ಲೂ ಯಾವ ರೀತಿ ಟರ್ನ್ ತಗೊಳುತ್ತೆ ಅಂತ ನೋಡ್ಬೋದು. Thank you so much everyone.